ನಮಸ್ಕಾರ ಸ್ನೇಹಿತರೆ, ಸೋಮವಾರ ಸಂಜೆ ರಾಷ್ಟ್ರ ರಾಜಧಾನಿ ದೆಹಲಿಯ ಕೆಂಪು ಕೋಟೆ ಬಳಿ ನೆತ್ತರೋಕಳಿ ಹರಿದಿದೆ. ಇದು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗಿದೆ, ನಿಮಗೆಲ್ಲ ಗೊತ್ತಿರುವ ವಿಚಾರ. ಬಟ್ ವಿಷಯ ಏನಪ್ಪಾ ಅಂದರೆ, ಈ ಒಂದು ಸ್ಫೋಟ ಬೇಕಂತ ಆಗಿದ್ದು ಅಲ್ಲ, ಇದು ಆಕಸ್ಮಿಕವಾಗಿ ಆಗಿದ್ದು ಅನ್ನೋ ಪ್ರಾಥಮಿಕ ವರದಿ ಬಂದಿದೆ. ಹಾಗಂತ ಇದು ಕಾರಿನ ಗ್ಯಾಸ್ ಟ್ಯಾಂಕು ಅಥವಾ ಶಾರ್ಟ್ ಸರ್ಕ್ಯೂಟ್ನಿಂದ ಆದ ಘಟನೆನ ಅನ್ನೋ ಡೌಟ್ ಶುರುವಾಗುತ್ತೆ. ಬಟ್ ಇಲ್ಲಿ ಕಾರಿನಲ್ಲಿ ಬ್ಲಾಸ್ಟ್ ಆಗಿದ್ದು ಸ್ಫೋಟಕನೇ, ಆದರೆ ಅದು ಬೇಕಂತ ಮಾಡಿದ್ದು ಅಲ್ಲ. ಹಾಗಂತ ಇದು ಉಗ್ರ ಕೃತ್ಯ ಅಲ್ವಾ ಅನ್ನೋ ಪ್ರಶ್ನೆ ಏಳುತ್ತೆ. ಅದಕ್ಕೆ ಉತ್ತರ, ಇದು ಉಗ್ರ ಕೃತ್ಯವೇ, ಆದರೆ ಅಲ್ಲಿ ಆ ಟಾರ್ಗೆಟ್ ಇರಲಿಲ್ಲ. ಹಾಗಿದ್ರೆ ಈ ಬ್ಲಾಸ್ಟ್ ಆಗಿದ್ದು ಹೇಗೆ, ಯಾಕೆ, ಇವರ ಟಾರ್ಗೆಟ್ ಏನಿತ್ತು, ತನಿಖೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಸ್ನೇಹಿತರೆ, ಕೆಂಪು ಕೋಟೆ ಬಳಿ ಆಗಿರುವ ಸ್ಫೋಟದ ಬಗ್ಗೆ ನಮಗೆ ಪ್ರಾಥಮಿಕ ವರದಿ ಹೊರಬಿದ್ದಿದೆ. ಅದೇನಪ್ಪ ಅಂದರೆ, ಇದು ಬೇಕು ಅಂತ ಮಾಡಿದ್ದಲ್ಲ, ಆಕಸ್ಮಿಕವಾಗಿ ಸ್ಫೋಟ ಆಗಿದ್ದು ಅನ್ನೋದು. ಆತುರ ಆತುರದಲ್ಲಿ ಆಗಿದ್ದು, ಭಯೋತ್ಪಾದಕರದ್ದು ಬೇರೆಯದೇ ಸ್ಕೆಚ್ ಇತ್ತು, ಬಟ್ ಅಲ್ಲಿ ಫೇಲ್ಯೂರ್ ಆಯಿತು ಅನ್ನೋದು ಈಗ ಒಂದು ವರದಿ ಹೇಳ್ತಾ ಇದೆ. ಇದರ ಬಗ್ಗೆ ನಿಮಗೆ ಪಿನ್ ಟು ಪಿನ್ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ, ಬನ್ನಿ. ನಾನು ನಿಮಗೆ ಮೊದಲು ಹೇಳಿದಂತೆ ಇದು ಪ್ಲಾನ್ ಮಾಡಿ ಮಾಡಿದ ಬ್ಲಾಸ್ಟ್ ಅಲ್ಲ. ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೀನಿ. ನಮ್ಮ ರಾಜ್ಯದಲ್ಲಿ 2023ರಲ್ಲಿ ಒಂದು ಕುಕ್ಕರ್ ಬಾಂಬ್ ಆಟೋದಲ್ಲಿ ಬ್ಲಾಸ್ಟ್ ಆಗಿತ್ತು. ಅಲ್ಲೂ ಕೂಡ ಆಕಸ್ಮಿಕ ಬ್ಲಾಸ್ಟ್ ಆಗಿತ್ತು. ಆಕಸ್ಮಿಕ ಅಂದ್ರೆ ಭಯೋತ್ಪಾದಕರ ಟಾರ್ಗೆಟ್ ಮಿಸ್ ಆಗಿ ಅದು ಬ್ಲಾಸ್ಟ್ ಆಗಿತ್ತು. ಅಂದ್ರೆ ದಕ್ಷಿಣ ಕನ್ನಡದ ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟಿಸೋಕೆ ಪ್ಲಾನ್ ಮಾಡಲಾಗಿತ್ತು. ಬಟ್ ಅದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದಲೋ ಬೇರೆ ಕಾರಣದಿಂದ ಆಟೋದಲ್ಲೇ ಅದನ್ನ ತಗೊಂಡು ಹೋಗ್ತಾನೆ ಬ್ಲಾಸ್ಟ್ ಆಗಿತ್ತು. ಹಾಗೆ ಈಗ ದೆಹಲಿಯಲ್ಲಿ ಆಗಿರೋದು. ಬೇರೆ ಕಡೆ ಸ್ಫೋಟ ಮಾಡೋಕೆ ಪ್ಲಾನ್ ಮಾಡಲಾಗಿತ್ತು, ಆದರೆ ಅದು ಆಕಸ್ಮಿಕವಾಗಿ ಮತ್ತೊಂದು ಕಡೆ ಬ್ಲಾಸ್ಟ್ ಆಗಿದೆ. ಅದು ಹೇಗೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಭಯದಿಂದ ಕಾರಿನಲ್ಲಿ ಬ್ಲಾಸ್ಟ್ ಆಯ್ತಾ? ಇನ್ನು ದೆಹಲಿಯಲ್ಲಿ ಆಗಿರುವ ಸ್ಫೋಟ ಆತ್ಮಹತ್ಯೆ ದಾಳಿ ಅಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಉಗ್ರರು ಸ್ಫೋಟಕವನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಿದಾಗ ಮಾಡಿದ ಒಂದು ಮಿಸ್ಟೇಕ್ ಇದಕ್ಕೆ ಕಾರಣ ಎನ್ನಲಾಗ್ತಾ ಇದೆ. ಒಂದು ವೇಳೆ ಈ ಬ್ಲಾಸ್ಟ್ ಆಗಿಲ್ಲ ಅಂದ್ರೆ ಬೇರೆ ಕಡೆ ಅದೇ ಬ್ಲಾಸ್ಟ್ ಇನ್ನೂ ನೂರಾರು ಜನರ ಪ್ರಾಣವನ್ನ ಬಲಿ ಪಡಿತಿತ್ತು ಅನ್ನೋದು ಒಂದು ಸತ್ಯ. ಅಂದ ಹಾಗೆ ಹರಿಯಾಣದ ಫರಿದಾಬಾದ್ನ ಮನೆಯೊಂದರ ಮೇಲೆ ಕೆಲ ದಿನಗಳ ಹಿಂದೆ ಕೇಂದ್ರದ ತನಿಖಾ ದಳಗಳು ದಾಳಿಯನ್ನು ನಡೆಸಿದ್ರು. ಇಲ್ಲಿ 2900 ಕೆಜಿ ಸ್ಫೋಟಕಗಳನ್ನು ವಶಕ್ಕೆ ಪಡೆದಿದ್ರು. ಪುಲ್ವಾಮಾದಲ್ಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸ್ಫೋಟಕವನ್ನ ವಶಕ್ಕೆ ಪಡೆದಿದ್ರು. ಇದು ದೆಹಲಿಯಲ್ಲಿದ್ದ ಶಂಕಿತ ಉಗ್ರ ಡಾಕ್ಟರ್ ಉಮರ್ ಮಹಮ್ಮದ್ ನಬಿಗೆ ಮತ್ತು ಅವನ ಗ್ಯಾಂಗ್ಗೆ ಭಯವನ್ನ ಹುಟ್ಟಿಸಿದೆ. ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನ ಅರೆಸ್ಟ್ ಮಾಡಿದ್ರೆ ಹೇಗೆ ಅಂತ ತಮ್ಮಲ್ಲಿದ್ದ ಸ್ಫೋಟಕವನ್ನ ಬೇರೆ ಕಡೆ ತೆಗೆದುಕೊಂಡು ಹೋಗಿ ಸೇಫ್ ಆಗಿ ಇಡೋಕೆ ಟ್ರೈ ಮಾಡಿದ್ದಾರೆ. ಅದಕ್ಕಾಗಿಯೇ ಅವರು ಸೋಮವಾರ ದೆಹಲಿಯಲ್ಲಿ ಸಾಕಷ್ಟು ಭಾಗಗಳಲ್ಲಿ ಅಲೆದಾಡಿದ್ದಾರೆ. ಅದೇ ಪ್ರಯತ್ನದಲ್ಲಿ ಇದ್ದಾಗಲೇ ಅದು ಸ್ಫೋಟಗೊಂಡಿದೆ ಅನ್ನೋದು ತಜ್ಞರ ಊಹೆ. ಹೀಗೆ ಊಹೆ ಮಾಡೋಕೆ ಕಾರಣ ಕೂಡ ಉಂಟು. ಒಂದು ವೇಳೆ ಇದು ಆತ್ಮಹತ್ಯೆ ದಾಳಿ ಆಗಿದ್ರೆ ಜನ ಇರೋ ರಸ್ತೆಯಲ್ಲೋ ಜನ ಜಾಸ್ತಿ ಇರೋ ಕಟ್ಟಡದ ಬಳಿಯಲ್ಲೋ ಸ್ಫೋಟ ಮಾಡ್ತಾ ಇದ್ದ.
ಇವನ ಟಾರ್ಗೆಟ್ ಕೂಡ 10-20 ಜನ ಆಗಿರಲಿಲ್ಲ, ನೂರಾರು ಜನ ಆಗಿರ್ತಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ, ರಸ್ತೆಯ ಮಧ್ಯದಲ್ಲಿ ಕಾರನ್ನ ಬ್ರೇಕ್ ಹಾಕಿ ನಿಲ್ಲಿಸಿದಾಗ ಕಾರಿನಲ್ಲಿದ್ದ ಸ್ಫೋಟಕದ ವೈರ್ಗಳು ಅಥವಾ ಮತ್ಯಾವುದೋ ಭಾಗದ ಭಾಗಗಳು ಒಂದಕ್ಕೊಂದು ತಾಗಿ ಸ್ಫೋಟವಾಗಿರುವಂತೆ ಕಾಣ್ತಾ ಇದೆ ಅಂತ ಹೇಳಿ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಹಾಗೆ ನಮ್ಮಲ್ಲಿ ಹೇಗೆ ಜಿಲೆಟಿನ್ ಕಡ್ಡಿಗಳು ಸ್ಫೋಟ ಆಗುತ್ತೆ ಅದೇ ತರ ಆಗಿರ್ಬೋದು ಅನ್ನೋದು ಕೂಡ ತಜ್ಞರ ಅಭಿಪ್ರಾಯ. ಬಾಂಬ್ ತಯಾರಿಸುವಲ್ಲಿ ಫೇಲ್ ಆದ ಉಮರ್. ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಉಮರ್ ತಪ್ಪು ಮಾಡಿದ್ನ ಅನ್ನೋದು. ರೈಡ್ ಆಗ್ತಾ ಇದೆ, ನಾನು ಹೇಗಾದ್ರೂ ಮಾಡಿ ಬ್ಲಾಸ್ಟ್ ಮಾಡಬೇಕು ಅನ್ನೋ ಆತುರದಲ್ಲಿ ಈ ಶಂಕಿತ ಉಗ್ರ ಡಾಕ್ಟರ್ ಉಮರ್ ಮಹಮ್ಮದ್ ತಾನೇ ಸ್ವತಃ ಈ ಬಾಂಬನ್ನ ತಯಾರಿಸಿದ್ದಾನೆ ಅನ್ಸುತ್ತೆ. ಆದ್ರೆ ಅದರಲ್ಲಿ ಅವನು ಎಕ್ಸ್ಪರ್ಟ್ ಅಲ್ಲ ಅನ್ಸುತ್ತೆ. ಬಾಂಬ್ನ ಹೇಗ್ ಬೇಕೋ ಹಾಗೆ ಜೋಡಿಸಿದ್ದಾನೆ. ಆಗ 3 ಗಂಟೆ ಏನು ಕಾರ್ನಲ್ಲಿದ್ದ ಆ ಟೈಮ್ನಲ್ಲಿ ಅವನು ಬಾಂಬನ್ನ ತಯಾರು ಮಾಡಿದ್ದಾನೆ. ಸರಿಯಾಗಿ ಜೋಡಿಸದ ಕಾರಣ ಬಾಂಬ್ನ ಯಾವುದೋ ಒಂದು ಕಡೆ ಲೂಸ್ ಕನೆಕ್ಷನ್ ಆಗಿ ಕೆಂಪು ಕೋಟೆ ಮೆಟ್ರೋ ಸ್ಟೇಷನ್ ಬಳಿಯೇ ಅಲ್ಲಿ ಸಿಗ್ನಲ್ ಹತ್ರ ಬಂದಾಗ ವೈರ್ಗಳು ತಾಗಿ ಅದು ಬ್ಲಾಸ್ಟ್ ಆಗಿದೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಅಂತ ಹೇಳಿ ಇನ್ನೊಂದು ವರದಿ ಹೇಳ್ತಾ ಇದೆ. ಬಟ್ ಇಲ್ಲಿ ಒಂದಂತೂ ಸತ್ಯ, ಅವನು ಅಲ್ಲೇ ಸ್ಫೋಟ ಮಾಡಬೇಕು ಅಂತ ಇಲ್ದಿದ್ರೂ ಬೇರೆ ಕಡೆ ಮಾಡಲೇಬೇಕಂತ ಹೇಳಿ ಪ್ಲಾನ್ ಮಾಡಿದ್ದು. ಬಟ್ ಅದು ಕುಕ್ಕರ್ನ ಮಂಗಳೂರಿನ ಬಾಂಬ್ ಥರನೇ ಇದು ಬ್ಲಾಸ್ಟ್ ಆಗಿದೆ, ಅವರ ಪ್ಲಾನ್ ಫೇಲ್ ಆಗಿದೆ. ಇನ್ನು ಘಟನೆಯಾಗಿ 2 ದಿನ ಆಗಿದ್ರೂ ಕೂಡ ಯಾವುದೇ ಉಗ್ರ ಸಂಘಟನೆಗಳು ಇದರ ಹೊಣೆಯನ್ನು ಹೊತ್ತಿಲ್ಲ. ಇದು ಸಹ ಇದು ಆತ್ಮಹತ್ಯೆ ದಾಳಿ ಅಲ್ಲ, ಆಕಸ್ಮಿಕ ಸ್ಫೋಟ ಅನ್ನೋದಕ್ಕೆ ಒಂದು ಪುಷ್ಟಿಯನ್ನು ನೀಡಿದೆ. ಇದೆಲ್ಲ ಕೂಡ ತಜ್ಞರ ಅಭಿಪ್ರಾಯ ಅಷ್ಟೇ. ಇದರ ಬಗ್ಗೆ ತನಿಖೆ ನಡೀತಾ ಇದ್ದು ಕೇಂದ್ರ ಸರ್ಕಾರವಾಗಲಿ ತನಿಖಾಧಿಕಾರಿಗಳಾಗಲಿ ಕೂಡ ಯಾವುದೇ ಇದರ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಹಾಗೂ ಸ್ಪಷ್ಟನೆಯನ್ನು ನೀಡಿಲ್ಲ. ಮುಂಬೈ ದಾಳಿಯ ಮಾದರಿಯಲ್ಲಿ ಸರಣಿ ದಾಳಿಗೆ ಪ್ಲಾನ್. 6/11 ಮುಂಬೈ ದಾಳಿಯ ಮಾದರಿಯಲ್ಲಿ ದೆಹಲಿಯಲ್ಲಿ ಸರಣಿ ದಾಳಿ ನಡೆಸಲು ಭಯೋತ್ಪಾದಕರು ಬಯಸಿದ್ರಂತೆ. ಕೆಂಪುಕೋಟೆ, ಇಂಡಿಯಾ ಗೇಟ್, ಗೌರಿ ಶಂಕರ್ ದೇವಾಲಯ ಸೇರಿದಂತೆ ರಾಷ್ಟ್ರ ರಾಜಧಾನಿಯ ಹೃದಯ ಭಾಗದಲ್ಲಿರುವ ಹಲವು ಪ್ರಮುಖ ಸ್ಥಳಗಳನ್ನು ಇವರು ಟಾರ್ಗೆಟ್ ಮಾಡಿದ್ರು. ಇನ್ನು ಇದು ಇವತ್ತು ನಿನ್ನೆಯ ಪ್ಲಾನ್ ಆಗಿರಲಿಲ್ಲ. ಜನವರಿಯಿಂದ ಈ ಪಿತೂರಿ ನಡೀತಾ ಇತ್ತು. ದೆಹಲಿಯಲ್ಲಿ ಮಾತ್ರ ಅಲ್ಲದೆ ಗುರುಗ್ರಾಮ್ ಮತ್ತು ಫರೀದಾಬಾದ್ ಕೂಡ ಇವರ ಟಾರ್ಗೆಟ್ ಆಗಿತ್ತು. ಈ ಗುಂಪು 200 ಶಕ್ತಿಶಾಲಿ IEDಗಳನ್ನು ಅಂದರೆ ಬಾಂಬ್ಗಳನ್ನು ಸಿದ್ಧಪಡಿಸ್ತಾ ಇತ್ತು ಅನ್ನೋ ಬೆಚ್ಚಿ ಬೀಳಿಸುವ ಮಾಹಿತಿ ಕೂಡ ಹೊರಬಂದಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.